ನಮ್ಮ ಚಾನಲ್ನ ಆತ್ಮೀಯ ವೀಕ್ಷಕ ಬಾಂಧವರೇ ನಮಸ್ಕಾರ. ಹಳ್ಳಿ ಪವರ್ ಶೋನಲ್ಲಿ ತುಂಬಾ ತುಂಬ ತುಂಬ ಫ್ರೆಂಡ್ಶಿಪ್ನಲ್ಲಿ ಇಷ್ಟ ಆದಂತಹ ಜೋಡಿಗಳಲ್ಲಿ ಸೋನು ಮೋನು, ಅದಕ್ಕಿಂತ ಮುಂಚೆ ಬಂದಂತಹ ಒಂದು ಫ್ರೆಂಡ್ಶಿಪ್ ಜೋಡಿ ಅಂದರೆ ಅದುವೇ ರಶ್ಮಿ ಮತ್ತು ತೇಜು. ರಶ್ಮಿ ತೇಜು ಜೋಡಿಯಂತೂ ತುಂಬಾ ಸೂಪರ್ ಹಿಟ್ಟಾಗಿತ್ತು. ತದನಂತರ ಸೋನು ಮೋನು ಜೋಡಿ ಬಂದು ತುಂಬಾ ಅದು ಕೂಡ ಹೆಸರು ಮಾಡ್ತು. ರಶ್ಮಿ ಮತ್ತು ತೇಜು ಎಂಥ ಒಳ್ಳೆ ಬೆಸ್ಟ್ ಫ್ರೆಂಡ್ ಇರ್ತಾರೆ ಅಂತ ಅಂದರೆ, ಒಂದು ಟಾಸ್ಕ್ನಲ್ಲಿ ರಗಡ್ ರಶ್ಮಿ ಅವರು ಗೆದ್ದು ಮಜವನ್ನು ಪಡ್ಕೊಂಡಿರ್ತಾರೆ ಒಂದು ಟಾಸ್ಕ್ನಲ್ಲಿ. ಅದಕ್ಕಾಗಿ ಅಕುಲ್ ಅವರು ಯಾರು ಸೋತಿದ್ದಾರೆ ಅವರು ರಶ್ಮಿ ಅವರ ಬಟ್ಟೆಯನ್ನು ಹೊಕ್ಕೊಡ್ಬೇಕು ಅಂತ ಹೇಳಿ ಹೇಳಿರ್ತಾರೆ. ಆಗ ತೇಜು ಅವರು ಸೋತಿರ್ತಾರೆ. ಆಗ ರಶ್ಮಿ ಅವ ತೇಜು ಹೇಳ್ತಾರೆ, ನನ್ನ ಫ್ರೆಂಡ್ಗೆ ನಾನು ತುಂಬಾ ಕಷ್ಟಪಟ್ಟು ಎಲ್ಲ ಮಾಡಲ್ಲ, ನಾನು ಅದನ್ನ ಇಷ್ಟಪಟ್ಟು ನಾನು ಅವಳಿಗೆ ಬಟ್ಟೆಯನ್ನು ಹೊಕ್ಕೊಡ್ತೀನಿ ಅಂತ ಹೇಳ್ತಾರೆ. ಎಲಿಮಿನೇಷನ್ ಆಗಬೇಕಾದ್ರೂ ಸಹ ಹೇಳಿ ಹೋಗ್ತಾರೆ, ನೀನು ಗೆದ್ದುಬಿಟ್ಟೇ ಬರಬೇಕು, ಗೆಲ್ಲಿಲ್ಲ ಅಂತಂದರೆ ನೀವು ಬೆಂಗಳೂರಿಗೆ ಬರೋಕ್ಕೆ ಹೋಗಬೇಡ ಅಂತ ಹೇಳಿ ರಶ್ಮಿ ಅವ್ರಿಗೆ ಹೇಳಿ ಕಳಿಸಿರ್ತಾರೆ. ಮತ್ತು ಒಂದು ಗೆಸ್ಟ್ ರೋಲಲ್ಲಿ ಬರ್ತಾರೆ ಸೂಪರ್ ಪವರ್ ತಗೊಂಡು. ಅದರಲ್ಲಿ ರಶ್ಮಿಗೂ ಸಹ ತುಂಬಾ ಸಪೋರ್ಟ್ ಮಾಡ್ತಾರೆ. ರಶ್ಮಿ ಗೆಲ್ಲಬೇಕು ಟಾಸ್ಕ್ಗಳನ್ನು ಅಂತ ಅವರು ಸಹ ತುಂಬಾ ಅದರಲ್ಲಿ ಇನ್ವಾಲ್ವ್ ಕೂಡ ಆಗಿರ್ತಾರೆ. ತದನಂತರ ಏನಾಗುತ್ತೆ ಅಂದರೆ, ಏನು ಫಿನಾಲೆ ಬಂತು, ಅಲ್ಲೂ ಕೂಡ ವಿ ಟಿಯಲ್ಲೂ ಸಹ ತೇಜು ಅವರ ಜೊತೆ ಇದ್ದಂತಹ ಒಡನಾಟ, ತೇಜು ಅವರ ಜೊತೆ ಕಳೆದಂತಹ ಆ ಕ್ಷಣಗಳ, ಆ ಅವರಿಬ್ಬರ ಪ್ರೀತಿ, ಅವರಿಬ್ಬರ ಸ್ನೇಹ ಎಲ್ಲವನ್ನು ಸಹ ಅದರಲ್ಲಿ ಹೇಳ್ತಾ ಹೋಗ್ತಾರೆ. ವಿ ಟಿಯಲ್ಲಿ ತೋರಿಸ್ತಾರೆ, ಭಾವುಕರಾಗ್ತಾರೆ. ತೇಜುನೇ ತೇಜು ಮನಸ್ಸಿನಲ್ಲಿದ್ದದ್ದು ಒಂದೇ, ರಶ್ಮಿ ಗೆಲ್ಲಬೇಕು, ರಶ್ಮಿ ಗೆಲ್ಲಬೇಕಂತ ಹೇಳಿ. ರಶ್ಮಿ ಅವರಿಗೆ ತುಂಬ ಖುಷಿಯಾಗುತ್ತೆ. ತೇಜು ಮತ್ತು ರಶ್ಮಿ ಅವರ ಬಾಂಡಿಂಗ್ ತುಂಬಾ ಸಖತ್ತಾಗಿ ಕೂಡ ಇರುತ್ತೆ. ಈಗ ಶೋ ಮುಗಿದ ಮೇಲೆ ತೇಜು ಅವರನ್ನು ಮೀಟ್ ಮಾಡಿದ್ದಾರೆ. ಅವರ ಮನೆಗೋಗೂ ಸಹ ಭೇಟಿಯನ್ನು ಮಾಡಿ ಅವರು ಸಹ ಬಂದಿದ್ದಾರೆ ಅಂತ ಹೇಳ್ಬೋದು. ನಿಜಕ್ಕೂ ಕೂಡ ಇದೊಂದು ಒಳ್ಳೆಯ ಫ್ರೆಂಡ್ಶಿಪ್. ಈ ಫ್ರೆಂಡ್ಶಿಪ್ಗೆ ನೀವು ಸಹ ಶುಭ ಹಾರೈಸೋದು ಹಾರೈಸಿ ಇನ್ನೂ ಕೂಡ ಮುಂದೆ ಇದೇ ರೀತಿಯಾಗಿರಲಿ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸೋಣ. ವಿಡಿಯೋ ನೋಡಿದ ಎಲ್ಲರಿಗೂ ಸಹ ನಮ್ಮ ಚಾನಲ್ ಕಡೆಯಿಂದ ಧನ್ಯವಾದ. Thank you.